Hi friends, welcome to my channel Bhagyalakshmi. ಇವತ್ತು ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ನ ಕರೆದುಕೊಂಡು ಭಾಗ್ಯ ಕಾಲೇಜಿನ ಹತ್ತಿರ ಬರುತ್ತಾಳೆ. ಬನ್ನಿ ಒಳಗಡೆ ಹೋಗೋಣ ಅಂತ ಕರೆದಾಗ ತಾಂಡವ್, ನಾನು ಬರಲ್ಲ, ಬೇಕಾದರೆ ನೀನೇ ಹೋಗು. ನೋಡಿ, ತನ್ವಿ ತಂದೆ ತಾಯಿಯಾಗಿ ಅವಳನ್ನ ಕಾಲೇಜಿಗೆ ಸೇರಿಸೋದು ನಮ್ಮ ಜವಾಬ್ದಾರಿ, ಸುಮ್ಮನೆ ಬನ್ನಿ ಅಂತ ಹೇಳಿ ಸೀದಾ ಕರೆದುಕೊಂಡು ಹೋಗ್ತಾಳೆ. ತನ್ವಿ ಭಯದಿಂದ ಅಮ್ಮ ಏನಾಗತ್ತೋ ಏನೋ ಅಂದಾಗ, ಏನೂ ಆಗಲ್ಲ, ಇವತ್ತು ನಾನು ನಿನ್ನ ಸೇರಿಸ್ಬಿಟ್ಟೆ ಹೋಗೋದು, ನಡಿ ಒಳಗಡೆ ಹೋಗೋಣ ಅಂತ ಹೇಳಿ ಪ್ರಿನ್ಸಿಪಾಲ್ ರೂಮ್ ಹತ್ತಿರ ಬಂದರು. ಸರ್, ನಾವು ಒಳಗಡೆ ಬರ್ಬೋದಾ? ಬನ್ನಿ ಕೂತ್ಕೊಳ್ಳಿ, ನೀವು ತನ್ವಿಯವರ ತಂದೆ ತಾಯಿನ ಅಂತ ಮಾತನಾಡಿದ್ದಕ್ಕೆ ಈ ಕಡೆ ಶ್ರೇಷ್ಠ, ಏನಿದು ತಾಂಡವ್ ನನಗೆ ಫೋನೇ ಮಾಡಿಲ್ಲ, ಎಷ್ಟು ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ, ಇವನೇನು ಆಫೀಸಿಗೆ ಬರ್ತಾನೋ ಇಲ್ವೋ. ಶ್ರೇಷ್ಠ ತಾಂಡವ್ಗೆ ಫೋನ್ ಮಾಡುತ್ತಾನೆ ಇರುತ್ತಾಳೆ. ಆಗ ತಾಂಡವ್ ಫೋನ್ ಕಟ್ ಮಾಡ್ತಾ ಇರಬೇಕಾದ್ರೆ ಶ್ರೇಷ್ಠ ಕೋಪದಿಂದ ಕುದಿಯುತ್ತಾ, ಏನು ನನ್ನ ಫೋನೇ ಕಟ್ ಮಾಡೋಷ್ಟು ಇವನಿಗೆ ಸೊಕ್ಕ ಇಲ್ಲ, ಬಿಡಲ್ಲ, ನಾನು ಮಾಡ್ತಾನೇ ಇರ್ತೀನಿ ಅಂತ ಹೇಳಿ ಮತ್ತೆ ಮಾಡುತ್ತಾನೇ ಇರುತ್ತಾಳೆ. ಅವನು ಪದೇ ಪದೇ ಫೋನ್ ಕಟ್ ಮಾಡೋದನ್ನು ನೋಡಿ ಪ್ರಿನ್ಸಿಪಾಲ್ ಅವರು, ಏನ್ರಿ ನೀವು ಇಷ್ಟು ದೊಡ್ಡವರಾಗಿದ್ದೀರಾ, ಎಲ್ಲಿ ಹೇಗಿರಬೇಕು ಅಂತ ಹೇಳಿ ಮ್ಯಾನೇಜ್ ಇಲ್ವಾ ನಿಮಗೆ? ಹಾಂ ನೋಡಿರಿ, ಇಲ್ಲಿ ಬಂದಿರೋದು ನೀವು ಮಾತಾಡೋಕ್ಕೆ, ಮೊಬೈಲನ್ನು ಸೈಲೆಂಟಲ್ಲಿ ಇಟ್ಕೊಬೇಕು ಅಂತ ಹೇಳಿ ಗೊತ್ತಾಗಲ್ವಾ ನಿಮಗೆ ಅಂತ ಕೇಳಿದ್ದಕ್ಕೆ, ನನ್ನ ಮೊಬೈಲು ನನ್ನಿಷ್ಟ, ನೀವೇನು ಹೇಳೋದು ಅಂತ ತಾಂಡವ್ ಕೇಳಿದ್ದಕ್ಕೆ, ಏನ್ರಿ ನೀವು ಈ ರೀತಿ ಎಲ್ಲ ಮಾತಾಡ್ತೀರಾ, ಹಾಂ ಗೊತ್ತಾಗಲ್ವಾ ನಿಮಗೆ ಅಂತ ಅಂದಾಗ, ನೋಡಿ ನೀವು ನನ್ನ ಮಗಳಿಗೆ ಅಷ್ಟೇ ಪ್ರಿನ್ಸಿಪಾಲು, ನನಗಲ್ಲ ಅಂತ ಅಂದಿದ್ದಕ್ಕೆ, ಓಹೋ ನನಗೆ ಈಗ ಗೊತ್ತಾಗ್ತಾಯಿದೆ, ನೀವೇ ಇಷ್ಟು ಜೋರು ಅಂದಮೇಲೆ ನಿಮ್ಮ ಮಗಳು ಯಾಕಷ್ಟು ಜೋರಿದ್ದಾಳೆ ಅಂತ ಹೇಳಿ. ನೋಡಿ, ನಾನು ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ, ನನಗೆ ಬೇಕಾದಷ್ಟು ಫೋನ್ ಕಾಲ್ಗಳು ಬರುತ್ತೆ, ಇಲ್ಲಿ ನನಗೆ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ತಾಂಡವ್ ಹೇಳ್ತಾ ಇರಬೇಕಾದ್ರೆ ಪ್ರಿನ್ಸಿಪಾಲ್ ಅವರು, ಏನ್ರಿ ನಿಮ್ಗೆ ಅಷ್ಟು ಮ್ಯಾನೇಜ್ ಇಲ್ವಾ, ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತೀರಾ, ಇಲ್ಲಿ ಮಗಳ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀರಾ, ಅಷ್ಟು ಗೊತ್ತಾಗಲ್ವಾ ಅಂತ ಕೇಳಿದಾಗ ತಾಂಡವ್ ಚೆನ್ನಾಗಿ ಬೈದು, ನೀವು ನನ್ನ ಮಗಳಿಗೆ ಬೈಯೋ ಹಾಗಿದ್ರೆ ಅವಳಿಗೆ ಬೈರಿ ಅಷ್ಟೇ, ಅವಳಿಗೆ ಪ್ರಿನ್ಸಿಪಾಲ್ ನನಗಲ್ಲ ಅಂದಾಗ, ಏನ್ರಿ ನೀವು ಹೀಗೆಲ್ಲ ಮಾತಾಡ್ತೀರಾ, ಹಾಂ ನಿಮ್ಮ ಮಗಳು ನೋಡಿದ್ರೆ ಎಲ್ಲರಿಗೂ ಹೊಡಿಯೋಕ್ಕೆ ಬರ್ತಾರೆ, ನೀವು ನೋಡಿದ್ರೆ ಈ ರೀತಿ ಮಾತಾಡ್ತೀರಲ್ಲ ಅಂತ ಹೇಳಿ ಪ್ರಿನ್ಸಿಪಾಲ್ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯ, ಸುಮ್ಮನಿರಿ ನೀವು ಮಾತಾಡಬೇಡ್ರಿ ಅಂದರೆ, ಎಲ್ಲ ನಿನ್ನಿಂದ ಕಣೆ ಆಗಿದ್ದು, ಹಾಂ ನಿನ್ನ ಕಡೆ ನಿನ್ನ ಕಟ್ಕೊಂಡು ನಾನು ಇಲ್ಲಿಗೆ ಬಂದೆ ಅಂತ ಹೇಳಿ ಅಲ್ಲೇ ಭಾಗ್ಯನಿಗೆ ಜೋರು ಮಾಡಲು ಶುರು ಮಾಡ್ತಾನೆ. ಈ ಕಡೆ ಭಾಗ್ಯ ಪ್ರಿನ್ಸಿಪಾಲ್ ಅವರನ್ನು ಒಪ್ಪಿಸಿ ತನ್ವಿನ ಮತ್ತೆ ಕಾಲೇಜಿಗೆ ಸೇರಿಸುತ್ತಾಳ. ತಾಂಡವ್ ಮತ್ತೆ ಎಲ್ಲರ ಮುಂದೆ ಭಾಗ್ಯನಿಗೆ ಅವಮಾನ ಮಾಡ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.